ನಾನು ಏಕೆ ಬರಿತೀನಿ ಕತೆಗಳನ್ನ, ಕಾದಂಬರಿಗಳನ್ನ ಯಾಕೆ ಬರಿತೀನಿ?
ಕನ್ನಡ ಕಾದಂಬರಿ, ಸಣ್ಣಕಥೆಗಳ ಸಾಹಿತ್ಯ ಲೋಕದ ಪ್ರಮುಖ ಹೆಸರುಗಳಲ್ಲಿ ಗೀತಾ ಬೆಂಗಳೂರು ಉಪೇಂದ್ರ ಯಾನೆ Geetha BU ಅವರದ್ದೂ ಒಂದು. ಸೈಕಾಲಜಿ, ಎಕನಾಮಿಕ್ಸ್, ಸೋಷಿಯಾಲಜಿಯಲ್ಲಿ ಪದವಿ, ಮಾಸ್ ಕಮ್ಯುನಿಕೇಷನ್ನಲ್ಲಿ ಉನ್ನತ ಪದವಿಗಳನ್ನು ಪಡೆದರೂ ಬರೆಯುವ ತುಡಿತ ಗೀತಾ ಅವರ ಸಾಧನೆಯ ಹಾದಿಯನ್ನು ನಿರ್ಧರಿಸಿತು. ವಿದ್ಯಾರ್ಥಿ ದೆಸೆಯಲ್ಲೇ ಬರೆದ ಕಥೆ ಪುರಸ್ಕೃತಗೊಂಡಾಗ ಅವರ ಲೇಖನಿಗೆ ಉತ್ತೇಜನ, ಭರವಸೆ ತಂದುಕೊಟ್ಟಿತು.
ಅದು ನಾನು ಕತೆ ಬರೆದಿದ್ದೀನಿ ಅಂತ ನಮ್ಮ ಮನೆಯಲ್ಲೇ ಯಾರಿಗೂ ಗೊತ್ತಿರಲಿಲ್ಲ.
ಸಾಮಾಜಿಕ ನೆಲೆಗಟ್ಟಿನಲ್ಲಿನ ವಿಷಯ ವಸ್ತುಗಳು, ಜ್ವಲಂತ ಸಮಸ್ಯೆಗಳು, ಬದುಕಿನ ಬವಣೆಗಳಿಗೆ ವ್ಯಕ್ತಿಗತ ಪ್ರತಿಕ್ರಿಯೆಗಳು, ಹೀಗೆ ನಮ್ಮ ಸುತ್ತಮುತ್ತಲೂ ಕಂಡುಬರುವ ಬದುಕಿನ ಒಳನೋಟಗಳು ಇವರ ಬರಹದ ಕಥಾವಸ್ತುಗಳಾದವು. ಇವರ ಕಾದಂಬರಿಗಳು ಕನ್ನಡ ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡು ಓದುಗರ ಮೆಚ್ಚುಗೆ ಪಡೆದವು.
ನಿಜವಾಗ್ಲೂ ನಡೆದ ಘಟನೆ ಇಂದ ನೀವು ಇನ್ಸ್ಪೈರ್ ಆಗಿ ಬರೆದಿದ್ದು ಇದೆಯಾ?
ಸುಮಾರು ಎಲ್ಲ ಅದೇ.
ಎಂಬತ್ತರ ದಶಕದಲ್ಲಿ ಬರೆಯಲು ಪ್ರಾರಂಭಿಸಿದ ಗೀತಾ ತಮ್ಮ ಕಥೆಗಳನ್ನು ಕಟ್ಟಿದ್ದು ಅಪ್ಪಟ ವಾಸ್ತವದ ಅಡಿಪಾಯದ ಮೇಲೆ. ಆ ಕಥಾ ಹಂದರಗಳು ಇಂದಿಗೂ ಪ್ರಸ್ತುತ. ಆಧುನಿಕ ಬದುಕಿನ ಸಮಸ್ಯೆಗಳು, ಆರ್ಥಿಕ ಸ್ವಾತಂತ್ರ್ಯ, ಶಿಥಿಲಗೊಳ್ಳುತ್ತಿರುವ ಸಂಬಂಧಗಳಷ್ಟೇ ಅಲ್ಲದೆ ಸಂಬಂಧಗಳ ಸಂಭ್ರಮಗಳು ಇವರ ಕಥೆಗಳ ವೈಶಿಷ್ಟ್ಯ. ಸಂಪ್ರದಾಯ ಮತ್ತು ಬಂಡಾಯ ಎರಡರ ಮಧ್ಯೆ ಸಮತೋಲನ ದೃಷ್ಟಿಯಲ್ಲಿ ಸುತ್ತಲಿನ ಸಮಸ್ಯೆಗಳನ್ನು ನೋಡುವ ಕೌಶಲ್ಯ ಇವರ ಬರಹಗಳಲ್ಲಿ ಕಾಣಬಹುದು.
ನನ್ನ ಕತೆಗಳ ಪ್ರಪಂಚ ಪೂರಾ ನನ್ನದೇ.
ಸೋಲು ಗೆಲುವಿನ ಹಾದಿಯಲಿ, ಮರೀಚಿಕೆ, ತಮಸೋಮ ಜ್ಯೋತಿರ್ಗಮಯ, ಸಂಕೋಲೆ, ವಾರಸುದಾರ, ಅವರ್ನ ಬಿಟ್ಟು ಇವರ್ನ ಬಿಟ್ಟು ಇವರ್ಯಾರು, ಜೊತೆ ಜೊತೆಯಲಿ, ಮಿಥ್ಯ, ಏನ ಬೇಡಲಿ ಏಕೆ ಕಾಡಲಿ, ಮಂಜಿನ ತೆರೆ, ಇರುವುದೆಲ್ಲವ ಬಿಟ್ಟು ಇವರು ಬರೆದ ಹತ್ತು ಕಾದಂಬರಿಗಳು.
ಕೈಹಿಡಿದು ನಡೆಸೆನ್ನನು, ಆರದಿರಲಿ ಬೆಳಕು, ಹೊಂಗೆಯ ನೆರಳು, ಅದೇ ಏಕಾಂತ, ಸೆಕೆಂಡ್ ಇನ್ನಿಂಗ್ಸ್, ಕಟ್ಟಿಕೊಂಡ ಬುತ್ತಿ ಇವರ ಕಥಾ ಸಂಕಲನಗಳು. ಅಮ್ಮನ ನೆನಪು ಸದಾ ಗೀತಾ ತಮ್ಮ ತಾಯಿಯ ನೆನಪುಗಳನ್ನು ಅನಾವರಣಗೊಳಿಸಿರುವ ಬಯೋಗ್ರಫಿಕಲ್ ಕೃತಿ.
ನಾ ಬರೆದಿದ್ದು ಅಮ್ಮನ ನೆನಪು ಸದಾ ನನ್ನ ನೆನಪುಗಳು. ನಮ್ಮಮ್ಮ ಒಪ್ಕೊಳ್ಳೋರು, ಹೊಸತನ್ನು ತುಂಬ ಸುಲಭವಾಗಿ ಒಪ್ಕೊಳ್ಳೋರು.
ಗೀತಾ ಅವರ ಹೊಸ ಕಾದಂಬರಿ ಹಾಲಲ್ಲಿ ಕೆನೆಯಾಗಿ ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಬಿಡುಗಡೆಯಾಗುತ್ತಿದೆ. ಸಾಹಿತ್ಯ ಲೋಕವಷ್ಟೇ ಅಲ್ಲ, ಗೀತಾ ಅವರು ಮನ್ವಂತರ, ಮುಕ್ತ, ಗುಪ್ತಗಾಮಿನಿ, ಮುಗಿಲು, ಜಗಳಗಂಟಿಯರು, ಸುಪ್ರಭಾತ ಮೊದಲಾದ ಜನಪ್ರಿಯ ಕಿರುತೆರೆ ಧಾರಾವಾಹಿಗಳಿಗೆ ಚಿತ್ರಕಥೆ, ಸಂಭಾಷಣೆ, ದೃಶ್ಯಗಳನ್ನು ಬರೆದಿದ್ದಾರೆ. ಅಲ್ಲದೆ ಜೀ ಟಿವಿ ಚಾನೆಲ್ನಲ್ಲಿ ಸ್ಪಂದನ ಕಾರ್ಯಕ್ರಮ, ಚಂದನ ವಾಹಿನಿಯಲ್ಲಿ ಆಹಾ ಎಂತ ರುಚಿ ಮೊದಲಾದ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ.
ಈ ಸ್ಪಂದನ ಮಾಡಿದ ಮಾತ್ರ it was one of the biggest show. ಝೀನಲ್ಲಿ ಬಂದ ಫಸ್ಟ್ ಟಾಕ್ ಶೋಸ್ ಅದು.
ಕಾದಂಬರಿಗಾರ್ತಿ, ನಿರೂಪಕಿ, ಅಂಕಣಗಾರ್ತಿಯಷ್ಟೇ ಅಲ್ಲ, ಗೀತಾ ಅವರು ಒಬ್ಬ ರೆಸ್ಟೊರೇಟರ್ ಕೂಡ. ಬೆಂಗಳೂರಿನ JPNagarದಲ್ಲಿರುವ ಟ್ವೆಂಟಿ ಫೋರ್ತ್ ಮೇನ್ ರೆಸ್ಟೋರೆಂಟ್ ಅನ್ನು ವಿಶಿಷ್ಟ ರೀತಿಯಲ್ಲಿ ನಡೆಸುತ್ತಿದ್ದಾರೆ. ಇವರ ಪತಿ Sharada Prasad small scale industrialist. ಇವರಿಗೆ ಮೂವರು ಮಕ್ಕಳು. ದೊಡ್ಡ ಮಗಳು ಪೂಜಿತಾ ಪ್ರಸಾದ್ ಇಂಗ್ಲಿಷ್ ನಾವೆಲಿಸ್ಟ್ ಮತ್ತು ಶಾರ್ಟ್ ಫಿಲ್ಮ್ ಮೇಕರ್. ಚಿಕ್ಕ ಮಗಳು ಪ್ರಾರ್ಥನಾ ಪ್ರಸಾದ್ ಬೇಕು ಹೆಸರಿನ ಕೆಫೆ ನಡೆಸುತ್ತಿದ್ದಾರೆ. ಮಗ ರಘುನಂದನ್ ತಂದೆಯೊಂದಿಗೆ ಬಿಸ್ನೆಸ್ನಲ್ಲಿ ಕೈಜೋಡಿಸಿದ್ದಾರೆ. ಕಾದಂಬರಿಗಾರ್ತಿ, ಅಂಕಣಗಾರ್ತಿ, ನಿರೂಪಕಿ, ರೆಸ್ಟೊರೇಟರ್, ನಗುಮೊಗದ ಕಥೆಗಾರ್ತಿ Geetha BU Maadhyama Aneka ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಬರಹ ಲೋಕದ ಪರಿಚಯ ಮಾಡಿಕೊಟ್ಟಿದ್ದಾರೆ.
ನಾ ಬರೀತೀನಿ, ನಾ ಇರೋವರೆಗೂ ಬರೀತಾನೆ ಇರ್ತೀನಿ.